ಪ್ರಾಕೃತಿಕ ದೋಷವಿದೆ, 5 ಕಡೆ ತೊಂದರೆ ಇದೆ. ಮಳೆಯಿಂದ ಅಪಾರ ಪ್ರಮಾಣದ ನಷ್ಟ, ಸಂಕಷ್ಟ. ಹಾಸನದಲ್ಲಿ ಕೋಡಿಮಠದ ಶ್ರೀ ಸ್ಫೋಟಕ ಭವಿಷ್ಯ. ಖಾಕಿ ಚಾರ್ಜ್ ಶೀಟ್ನಲ್ಲಿ ಸತ್ಯ ಕಕ್ಕಿದ ಕಿಲಿಂಗ್ ಸ್ಟಾರ್. ಕಿಡ್ನಾಪ್ನಿಂದ ಹತ್ಯೆವರೆಗೂ ವಿಕೃತಿ ಬಯಲು. ತಲೆ, ಕುತ್ತಿಗೆ, ಎದೆ ಭಾಗಕ್ಕೆ ಒದ್ದು ತಪ್ಪೊಪ್ಪಿಗೆ. ದಳಪತಿಗಳ ಭದ್ರ ಕೋಟೆಯಲ್ಲಿ ಭಾರಿ ಮುಖಭಂಗ. 16 ಜೆಡಿಎಸ್ ಸದಸ್ಯರ ಪೈಕಿ 6 ಮಂದಿ ಕಾಂಗ್ರೆಸ್ಗೆ ಮತ. ಮಂಡ್ಯದ ಮದ್ದೂರು ಪುರಸಭೆ ಕಾಂಗ್ರೆಸ್ ಪಾಲು. ಹರಿಯಾಣದಲ್ಲಿ ಮುರಿದು ಬಿದ್ದ ಕಾಂಗ್ರೆಸ್ ಆಪ್ ಮೈತ್ರಿ. ಸೀಟು ಹಂಚಿಕೆಯಲ್ಲಿ ಭಿನ್ನಾಭಿಪ್ರಾಯ, ಪ್ರತ್ಯೇಕ ಸ್ಪರ್ಧೆ. 90 ಕ್ಷೇತ್ರಗಳಲ್ಲಿ ಸ್ಪರ್ಧೆಗೆ ಆಮ್ ಆದ್ಮಿ ಪಾರ್ಟಿ ನಿರ್ಧಾರ. ನಾಳೆ ಸಂಜೆಯೊಳಗೆ ಕೆಲಸಕ್ಕೆ ಹಾಜರಾಗಿ, ಇಲ್ದಿದ್ರೆ ನಿಮ್ಮ ವಿರುದ್ಧ ಶಿಸ್ತು ಕ್ರಮ ನಿಶ್ಚಿತ. ಪ್ರತಿಭಟನಾ ನಿರತ ಕಿರಿಯ ವೈದ್ಯರಿಗೆ ಸುಪ್ರೀಂ ಕೋರ್ಟ್ ಎಚ್ಚರಿಕೆ.